ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಲೋಕಸಭಾ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ದೇಶದ ಆಧಿಪತ್ಯ ಸಾಧಿಸಲು ರಾಜಕೀಯ ಪಕ್ಷಗಳು ಚುನಾವಣಾ ಕಣಕ್ಕೆ ಧುಮುಕಿದ್ದಾವೆ. ಈ ನಡುವೆ ಚುನಾವಣಾ ಬಾಂಡ್ನ ವಿಚಾರ ಲೋಕಸಭೆಯ ರಣಕಣದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ವಾರ್ನಿಂಗ್ ನೀಡ್ತಾ ಇದ್ದಂತೆ ಎಸ್ಬಿಐ ಚುನಾವಣಾ ಬಾಂಡ್ನ ಲೆಕ್ಕಾಚಾರವನ್ನ ದೇಶದ ಜನರ ಮುಂದೆ ಇಟ್ಟಿದೆ. ಈ ಲೆಕ್ಕಾಚಾರವನ್ನ ನೋಡಿ ದೇಶದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ರಾಜಕೀಯ ಪಕ್ಷಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಹರಿದು ಹೋಗಿದೆ. ಇಲ್ಲಿ ಯಾರೂ ಕೂಡ ಸಾಚ ಅಲ್ಲ. ಚುನಾವಣಾ ಬಾಂಡ್ ಲೆಕ್ಕಾಚಾರ ಬಹಿರಂಗವಾಗುತ್ತಿದ್ದಂತೆ ರಾಜಕೀಯ ಪಕ್ಷಗಳು ಪರ ವಿರೋಧದ ಚರ್ಚೆ ಮಾಡ್ತಾ ಇದ್ದಾವೆ. ಆದರೆ ಇಲ್ಲಿ ಎಲ್ಲರೂ ಕಳ್ಳರೇ. ದೊಡ್ಡ ಕಳ್ಳ, ಚಿಕ್ಕ ಕಳ್ಳ ಅನ್ನುವ ವ್ಯತ್ಯಾಸ ಇದೆ ಅಷ್ಟೇ. ಒಂದ್ ಕಡೆ ಪರ ವಿರೋಧದ ಚರ್ಚೆ ಆಗ್ತಾ ಇದ್ದರೆ, ಮತ್ತೊಂದು ಕಡೆ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿದ ಕಂಪನಿಗಳು ಹಾಗೂ ವ್ಯಕ್ತಿಗಳ ಹೆಸರು ಕೂಡ ಬಹಿರಂಗವಾಗಿದೆ. ಅವರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಚುನಾವಣಾ ಬಾಂಡ್ಗಳಲ್ಲೇ ಅತಿ ಹೆಚ್ಚು ದೇಣಿಗೆ ನೀಡಿದ್ದು ಒಬ್ಬ ಲಾಟ್ರಿ ಕಿಂಗ್. ಆತ ಒಂದಲ್ಲ ಎರಡಲ್ಲ, ಬರೋಬ್ಬರಿ 1368 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾನೆ. ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ, ಸಾವಿರಾರು ಕೋಟಿ ರೂಪಾಯಿ ಕೇವಲ ದೇಣಿಗೆ ನೀಡಿದ್ದಾನೆ ಅಂದ್ರೆ ಆತನ ವ್ಯವಹಾರ ಹೇಗಿರಬಹುದು? ಅಷ್ಟಕ್ಕೂ ಯಾರೀತ? ಈತ ದೇಣಿಗೆ ಕೊಟ್ಟಿದ್ದು ಯಾರಿಗೆ? ಏನಿದು ಚುನಾವಣಾ ರಣಕಣದಲ್ಲಿ ಸದ್ದು ಮಾಡ್ತಾ ಇರುವ ಚುನಾವಣಾ ಬಾಂಡ್? ವಿರೋಧ ಪಕ್ಷಗಳು ಇದನ್ನ ಬಿಜೆಪಿ ವಿರುದ್ಧ ಅಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇರೋದು ಯಾಕೆ? ಇದರಲ್ಲಿ ಅತಿ ಹೆಚ್ಚು ಲಾಭ ಪಡೆದವರು ಯಾರು? ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿ ಹರಿದು ಬಂದಿದೆ? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚುನಾವಣಾ ರಣಕಣ ದಿನದಿಂದ ದಿನಕ್ಕೆ ಕಾವೇರುತ್ತಿದೆ. ರಾಜಕೀಯ ಪಕ್ಷಗಳು ಆರೋಪ ಪ್ರತ್ಯಾರೋಪಗಳ ಸಮರ ನಡೆಸ್ತಾ ಇದ್ದಾವೆ. ಈ ನಡುವೆ ವಿರೋಧ ಪಕ್ಷಗಳಿಗೆ ದೊಡ್ಡದೊಂದು ಅಸ್ತ್ರ ಸಿಕ್ಕಿಬಿಟ್ಟಿದೆ. ಅದು ಚುನಾವಣಾ ಬಾಂಡ್ ಅನ್ನುವ ಅಸ್ತ್ರ. ಸ್ನೇಹಿತರೆ, ನಾವು ಕೆಲವು ದಿನಗಳ ಹಿಂದೆ ಈ ಚುನಾವಣಾ ಬಾಂಡ್ ಅಂದ್ರೆ ಏನು, ಅದನ್ನ ಹೇಗೆ ಖರೀದಿ ಮಾಡಬಹುದು, ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟಿದೆ ಅನ್ನುವ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ವಿ. ಅದನ್ನ ನೀವೆಲ್ಲ ನೋಡಿರಬಹುದು. ಇದೇ ಚುನಾವಣಾ ಬಾಂಡ್ ಈಗ ಅಸ್ತ್ರದ ರೂಪದಲ್ಲಿ ಪ್ರಯೋಗವಾಗ್ತಾ ಇದೆ. ವಿರೋಧ ಪಕ್ಷಗಳು ಈಗ ಆಡಳಿತದಲ್ಲಿರುವ ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ಇಲ್ಲಿವರೆಗೆ ಬಿಜೆಪಿ ಮೇಲೆ ಇಂತಹ ಅತಿ ದೊಡ್ಡ ಆರೋಪಗಳು ಇರಲಿಲ್ಲ. ಆದರೆ ಚುನಾವಣೆಗೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇರುವಾಗ ವಿರೋಧ ಪಕ್ಷಗಳಿಗೆ ಈ ಅಸ್ತ್ರ ಸಿಕ್ಕಿರೋದು ಮರುಭೂಮಿಯಲ್ಲಿ ಓಯಾಸಿಸ್ ಸಿಕ್ಕ ರೀತಿಯಾಗಿದೆ. ಅಷ್ಟಕ್ಕೂ ಏನಿದು ಲೆಕ್ಕಾಚಾರ? ಸಾವಿರಾರು ಕೋಟಿ ಎಲ್ಲೆಲ್ಲಿ ಹೋಗಿದೆ ಅಂತ ಕೇಳಿದ್ರೆ ಉತ್ತರ ಇಲ್ಲಿದೆ ನೋಡಿ. ಇಲ್ಲಿ ಮೊದಲಿಗೆ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಚುನಾವಣಾ ಬಾಂಡ್ನ ಲಾಭವನ್ನ ಎಲ್ಲಾ ರಾಜಕೀಯ ಪಕ್ಷಗಳು ಪಡೆದುಕೊಂಡಿದ್ದಾವೆ. ಆದರೆ ಹಣದ ಲೆಕ್ಕಾಚಾರದಲ್ಲಿ ಖಂಡಿತವಾಗಿಯೂ ವ್ಯತ್ಯಾಸ ಇದೆ. ಇಲ್ಲಿ ಚುನಾವಣಾ ಬಾಂಡ್ನಿಂದ ಅತಿ ಹೆಚ್ಚು ಲಾಭವಾಗಿರೋದು ಬಿಜೆಪಿಗೆ. 2018ರಿಂದ ಈವರೆಗೂ 30 ಕಂತುಗಳಲ್ಲಿ ಒಟ್ಟು 16,518 ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಎಸ್ಬಿಐ ವಿತರಣೆ ಮಾಡಿದೆ. ಅದರಲ್ಲಿ ಕೇವಲ ಬಿಜೆಪಿ ಪಕ್ಷವೊಂದಕ್ಕೆ ಬರೋಬ್ಬರಿ 6,060 ಕೋಟಿ ರೂಪಾಯಿ ಹೋಗಿದೆ. ಅಂದರೆ 47% ಕೇವಲ ಒಂದೇ ಪಕ್ಷಕ್ಕೆ ಇಲ್ಲಿ ದೇಣಿಗೆ ಹರಿದು ಬಂದಿದೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ತೃಣಮೂಲ ಕಾಂಗ್ರೆಸ್. ಈ ಪಕ್ಷ ಯಾರದ್ದು ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಮಮತಾ ಬ್ಯಾನರ್ಜಿ ನೇತೃತ್ವದ ಈ ಪಕ್ಷಕ್ಕೆ ಬರೋಬ್ಬರಿ 1,609 ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಮೂಲಕ ಹರಿದು ಬಂದಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಕಾಂಗ್ರೆಸ್. 1,421 ಕೋಟಿ ರೂಪಾಯಿ ಕಾಂಗ್ರೆಸ್ ಬೊಕ್ಕಸಕ್ಕೆ ಸೇರಿದೆ. ಹೀಗೆ ಸಾವಿರಾರು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ನ ಮೂಲಕ ರಾಜಕೀಯ ಪಕ್ಷಗಳಿಗೆ ಹರಿದು ಬಂದಿದೆ. ನಿಮಗೆಲ್ಲ ಗೊತ್ತಿರಬಹುದು, ಈ ಚುನಾವಣಾ ಬಾಂಡ್ ಯೋಜನೆಯನ್ನ ಫೆಬ್ರವರಿ 15ರಂದು ಸುಪ್ರೀಂ ಕೋರ್ಟ್ ರದ್ದುಪಡಿಸಿ ಮಹತ್ವದ ತೀರ್ಪು ನೀಡಿತ್ತು. ಇದು ಅಸಂವಿಧಾನಿಕ ಎಂದಿದ್ದ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಖರೀದಿಸಿದವರ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಒದಗಿಸಬೇಕು ಎಂದು ಎಸ್ಬಿಐಗೆ ಖಡಕ್ ನಿರ್ದೇಶನ ನೀಡಿತ್ತು. ಸುಪ್ರೀಂ ಕೋರ್ಟ್ ಆದೇಶದಂತೆ ಇದೀಗ ಎಸ್ಬಿಐ ಎಲ್ಲ ಲೆಕ್ಕಾಚಾರಗಳನ್ನು ಬಹಿರಂಗ ಮಾಡಿದೆ. ಇನ್ನು ಯಾರ್ಯಾರು ಯಾರಿಗೆ ಹಣ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಕೂಡ ಹೊರಬಿದ್ದಿದೆ. ತೆಗೆದುಕೊಂಡವರ ಲಿಸ್ಟ್ನಲ್ಲಿ ಬಿಜೆಪಿ ಮೊದಲ ಸ್ಥಾನದಲ್ಲಿದ್ದರೆ, ಕೊಟ್ಟವರ ಲಿಸ್ಟ್ನಲ್ಲಿ ಅದೊಬ್ಬ ಲಾಟರಿ ಕಿಂಗ್ ಮೊದಲ ಸ್ಥಾನದಲ್ಲಿದ್ದಾನೆ. ಈ ಒಬ್ಬನೇ ಬರೋಬ್ಬರಿ 1,368 ಕೋಟಿ ರೂಪಾಯಿಯನ್ನ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ನೀಡಿದ್ದಾನೆ. ಅಂದಹಾಗೆ ಈ ರೀತಿ ಕೋಟಿ ಕೋಟಿ ಹಣವನ್ನ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ನೀಡಿದ ಆ ವ್ಯಕ್ತಿಯ ಹೆಸರು ಸ್ಯಾಂಟಿಯಾಗೋ ಮಾರ್ಟಿನ್. ನಾವು ಎಸ್ಬಿಐ ಬಿಡುಗಡೆ ಮಾಡಿದ ಲಿಸ್ಟ್ ಎಲ್ಲ ನೋಡಿದ್ದೇವೆ, ಆದರೆ ಈತನ ಹೆಸರೇ ಇಲ್ಲವಲ್ಲ ಅಂತ ನೀವು ಕೇಳಬಹುದು. ಇವನ ಹೆಸರು ಕೇಳದೇ ಇದ್ರೂ ಫ್ಯೂಚರ್ ಗೇಮಿಂಗ್ ಮತ್ತು ಹೋಟೆಲ್ ಸರ್ವಿಸಸ್ ಅನ್ನುವ ಹೆಸರು ಆ ಪಟ್ಟಿಯಲ್ಲಿದೆ. ಈ ಫ್ಯೂಚರ್ ಗೇಮಿಂಗ್ ಗ್ರೂಪ್ಗೆ ಈತನೇ ಮಾಲೀಕ. ಈತನನ್ನ ಲಾಟರಿ ಕಿಂಗ್ ಅಂತಾನು ಕರೀತಾರೆ. ಅಂದ ಹಾಗೆ ಈತ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿಯಲ್ಲ. ಮಯನ್ಮಾರ್ ದೇಶದ ಯಾಂಗೋನ್ನಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ ಈತ ನಂತರ ಭಾರತಕ್ಕೆ ಬಂದು ಒಂದು ಬಿಸ್ನೆಸ್ ಆರಂಭ ಮಾಡ್ತಾನೆ, ಅದೇ ಲಾಟ್ರಿ ಬಿಸ್ನೆಸ್. ಹೌದು, ಮಾರ್ಟಿನ್ 1988ರಲ್ಲಿ ತಮಿಳುನಾಡಿನಲ್ಲಿ ಲಾಟ್ರಿ ಬಿಸ್ನೆಸ್ ಶುರು ಮಾಡ್ತಾನೆ. ಹೀಗೆ ತಮಿಳುನಾಡಿನಲ್ಲಿ ಶುರುವಾದ ಈತನ ಲಾಟ್ರಿ ಬಿಸ್ನೆಸ್ ಮುಂದೆ ಕೇರಳ ಮತ್ತು ಕರ್ನಾಟಕಕ್ಕೆ ಕೂಡ ವಿಸ್ತಾರವಾಗುತ್ತೆ. ಅಷ್ಟೇ ಅಲ್ಲ, ಭೂತಾನ್ ಹಾಗೂ ನೇಪಾಳದಲ್ಲಿ ಕೂಡ ತನ್ನ ಲಾಟ್ರಿ ಬಿಸ್ನೆಸ್ನ ಘಟಕಗಳನ್ನ ತೆರೀತಾನೆ. ಹೀಗೆ ಲಾಟರಿ ಬಿಸ್ನೆಸ್ನಲ್ಲಿ ಸಕ್ಸಸ್ ಆದ ಮಾರ್ಟಿನ್ ಮುಂದೆ ಬೇರೆ ಬೇರೆ ಉದ್ಯಮಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ರಿಯಲ್ ಎಸ್ಟೇಟ್, ಟೆಕ್ಸ್ಟೈಲ್, ಕನ್ಸ್ಟ್ರಕ್ಷನ್ ಕೆಲಸಗಳಲ್ಲಿ ಕೂಡ ತೊಡಗಿಸಿಕೊಳ್ತಾನೆ. ಹೀಗೆ ಶುರುವಾದ ತಮ್ಮ ಸಮೂಹ ಸಂಸ್ಥೆಗಳಿಗೆ ಫ್ಯೂಚರ್ ಗೇಮಿಂಗ್ ಮತ್ತು ಹೋಟೆಲ್ ಸರ್ವಿಸಸ್ ಎಂಬ ಹೆಸರನ್ನ ಕೂಡ ಇಡ್ತಾರೆ. ಲಾಟರಿ ಬಿಸ್ನೆಸ್ನಲ್ಲಿ ಹೆಸರು ಮಾಡಿದ್ರಿಂದ ಇವರಿಗೆ ಲಾಟರಿ ಕಿಂಗ್ ಅನ್ನುವ ಹೆಸರು ಬಂತು.
ಇದೇ ಲಾಟರಿ ಕಿಂಗ್ ಈಗ ಅತಿ ಹೆಚ್ಚು ದೇಣಿಗೆ ನೀಡಿದವರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾನೆ. ಇವರ ಮೇಲೆ ಹಲವು ಆರೋಪಗಳು ಕೂಡ ಇದೆ. 2019ರಿಂದ ಜಾರಿ ನಿರ್ದೇಶನಾಲಯವು ಸ್ಯಾಂಟಿಯಾಗೋ ಮಾರ್ಟಿನ್ ಅವರ ಕಂಪನಿ ವಿರುದ್ಧ PML ಕಾನೂನು ಉಲ್ಲಂಘಿಸಿದೆ ಎಂದು ಆರೋಪಿಸಿ ತನಿಖೆ ಮಾಡ್ತಾ ಇದೆ. 2023ರ ಮೇ ತಿಂಗಳಲ್ಲಿ ಚೆನ್ನೈ ಮತ್ತು ಕೊಯಮತ್ತೂರಿನಲ್ಲಿ ದಾಳಿ ನಡೆಸಿ ಪರಿಶೀಲನೆ ನಡೆಸಿದೆ. ಹೀಗೆ ಸಣ್ಣ ಕಾರ್ಮಿಕನಾಗಿ ದುಡಿಮೆ ಆರಂಭಿಸಿದ ಮಾರ್ಟಿನ್ ಈಗ ದೇಶವನ್ನೇ ಆಳುವ ರಾಜಕೀಯ ಪಕ್ಷಗಳಿಗೆ ದೊಡ್ಡ ಮೊತ್ತದ ದೇಣಿಗೆಯನ್ನೇ ನೀಡಿದ್ದಾನೆ. ಇನ್ನು ಈ ಪಟ್ಟಿಯಲ್ಲಿ ಅಂಬಾನಿ, ಅದಾನಿ ಕಂಪನಿಗಳ ಹೆಸರು ಇರುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಅದರಲ್ಲೂ ಈಗಿನ ಬಿಜೆಪಿ ಸರ್ಕಾರಕ್ಕೆ ಈ ಇಬ್ಬರು ಕೂಡ ತುಂಬಾನೇ ಹತ್ತಿರದಲ್ಲಿದ್ದಾರೆ. ಹೀಗಾಗಿ ಈ ಇಬ್ಬರು ಕುಬೇರರು ಕೋಟಿ ಕೋಟಿ ಹಣವನ್ನ ಚುನಾವಣಾ ಬಾಂಡ್ ಮೂಲಕ ಕೊಟ್ಟಿರಬಹುದು ಅಂತ ಎಲ್ಲರೂ ಊಹೆ ಮಾಡಿದ್ರು. ಅಚ್ಚರಿ ಅಂದ್ರೆ ಅಂಬಾನಿಯ ಕಂಪನಿ ಆಗಲಿ ಅದಾನಿಯ ಕಂಪನಿ ಆಗಲಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಒಂದೇ ಒಂದು ರೂಪಾಯಿ ದೇಣಿಗೆ ಕೂಡ ಕೊಟ್ಟಿಲ್ಲ. ಇನ್ನು ಚುನಾವಣಾ ಬಾಂಡ್ನ ವಿಚಾರವನ್ನೇ ಇಟ್ಕೊಂಡು ಈ ಬಾರಿ ಚುನಾವಣೆಯನ್ನ ಎದುರಿಸಲು ವಿರೋಧ ಪಕ್ಷಗಳು ಸಜ್ಜಾಗಿವೆ. ಬಿಜೆಪಿಯ ಅತಿದೊಡ್ಡ ಹಗರಣ ಬಯಲಾಗಿದೆ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾವೆ. ಈ ನಡುವೆ ಚುನಾವಣಾ ಬಾಂಡ್ ಕುರಿತ ಆರೋಪಗಳಿಗೆ ಗೃಹ ಸಚಿವ ಅಮಿತ್ ಶಾ ಅದೊಂದು ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ 6,000 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನು ಸ್ವೀಕಾರ ಮಾಡಿದೆ. ಒಟ್ಟು 20,000 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು SBIನಿಂದ ಸ್ವೀಕಾರ ಆಗಿವೆ. ಹಾಗಿದ್ರೆ ಇನ್ನುಳಿದ 14,000 ಕೋಟಿ ಮೌಲ್ಯದ ಬಾಂಡ್ಗಳು ಎಲ್ಲಿಗೆ ಹೋದವು ಅಂತ ಅಮಿತ್ ಶಾ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿಗೆ ಯಾಕೆಷ್ಟು ದೊಡ್ಡ ಪ್ರಮಾಣದಲ್ಲಿ ದೇಣಿಗೆ ಬಂದಿದೆ ಅನ್ನೋದಕ್ಕೆ ಕೂಡ ಅಮಿತ್ ಶಾ ಉತ್ತರ ಕೊಟ್ಟಿದ್ದಾರೆ. ದೇಶದಲ್ಲಿ ಬಿಜೆಪಿಯಲ್ಲಿ 303 ಸಂಸದರಿದ್ದು 6,000 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನು ಪಡೆದುಕೊಂಡಿದೆ. ಆದರೆ ವಿರೋಧ ಪಕ್ಷದಲ್ಲಿರೋದು 242 ಸಂಸದರು ಮಾತ್ರ. ಅವರು 14,000 ಕೋಟಿ ರೂಪಾಯಿಗಳ ಬಾಂಡ್ ಅನ್ನ ಪಡೆದುಕೊಂಡಿದ್ದಾರೆ. ವ್ಯತ್ಯಾಸವನ್ನ ಗಮನಿಸಿಕೊಳ್ಳಿ ಅಂತ ಅಮಿತ್ ಶಾ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ವಿರೋಧ ಪಕ್ಷಗಳು ಸುಳ್ಳು ಸುದ್ದಿಯನ್ನ ಹಬ್ಬಿಸುತ್ತಿದ್ದಾವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೀಗೆ ಚುನಾವಣಾ ಬಾಂಡ್ ವಿಚಾರ ದೇಶದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಈಗ ಚುನಾವಣಾ ದಿನಾಂಕವನ್ನ ಕೂಡ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಲೋಕಸಮರಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಕೊನೆ ಕ್ಷಣದಲ್ಲಿ ವಿಪಕ್ಷಗಳಿಗೆ ಸಿಕ್ಕ ಚುನಾವಣಾ ಬಾಂಡ್ ಅನ್ನುವ ಅಸ್ತ್ರ ಚುನಾವಣಾ ಲೆಕ್ಕಾಚಾರದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಮಾಡುವ ಸಾಧ್ಯತೆ ಇದೆ. ಆದರೆ ಇದಕ್ಕೆ ಬಿಜೆಪಿ ಕೂಡ ಸರಿಯಾದ ತಿರುಗೇಟನ್ನೇ ಕೊಡ್ತಾ ಇದೆ. ಅದೇನೇ ಇರಲಿ, ಇಲ್ಲಿ ಯಾರು ಕೂಡ ಸಾಚ ಅಲ್ಲ, ಎಲ್ಲರಿಗೂ ಹಣ ಹೋಗಿದೆ. ಅದರಲ್ಲಿ ಬಿಜೆಪಿ ಸ್ವಲ್ಪ ದೊಡ್ಡ ಲಾಭವನ್ನೇ ಪಡೆದುಕೊಂಡಿದೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ನಿಮ್ಮ ಪ್ರಕಾರ ಈ ಚುನಾವಣಾ ಬಾಂಡ್ ವಿಚಾರ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಪರಿಣಾಮ ಬೀರಬಹುದು? ಕಾಮೆಂಟ್ ಮಾಡಿ.